ಸುಮಾರು ಜನಕ್ಕೆ ಈ ಕಾಯಿಲೆ ತಲೆ ಸುತ್ತು. ಕೆಲವರು Vertigo ಅಂತಾರೆ, ಗಿಡಿನೆಸ್ ಅಂತಾರೆ, ಪಿತ್ತ ನೆತ್ತಿಗೆರೆತ್ತಂತಾರೆ, ಪಿತ್ತ ಜಾಸ್ತಿ ಆಗಿ ತಲೆ ತಿರುಗುತ್ತಂತಾರೆ. ಸೊ ಇಲ್ಲಿ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ ನೀವು, ಯಾವುದೇ ಒಂದು ಚಲನೆಯಲ್ಲಿದೆ ಅಂದ್ರೆ, ಚಲನೆ ಹೆಚ್ಚಾಗಿದೆ ಅಂದ್ರೆ ಇನ್ನ ಯಾಂಗ, ಹೀಟ ಕೋಲ್ಡ್. ಅದು ಯಾವತ್ತಾರು ಒಂದ್ ದಿವಸ ಕುಂತ್ಕೊಂಡು ಎದ್ದಾಳ್ಬೇಕಾದ್ರೂ, ಮಲಗಿದಾಗನು, ಟ್ರಾವೆಲ್ ಮಾಡ್ಬೇಕಾದ್ರೂ, ಬೆಟ್ಟ ಹತ್ತಿದಾಗೋ ಎಲ್ಲೋ ಒಂದ್ ಕಡೆ ಅಂದಿರುತ್ತೆ. ಡಾಕ್ಟ್ರ್ ತಾಗ ಹೋದ್ರೆ ನಾನಾ ಹೆಸರು ಕೊಡ್ತಾರೆ, Vertigo ಅಂತಾರೆ, ಗಿಡಿನೆಸ್ ಅಂತಾರೆ, ಡಿಸಿನೆಸ್ ಅಂತಾರೆ, ಅದಂತಾರೆ, ಇಂಬ್ಯಾಲೆನ್ಸ್ ಅಂತಾರೆ, ಏನೇನೋ ಹೇಳ್ತಾರೆ. ವರ್ಟಿನ್ ಅಂತ ಮಾತ್ರೆ ಕೊಡ್ತಾರೆ. ಮಾತ್ರೆ ರಿಲೀಫ್ ಕೊಡ್ಬೋದು, ಬಟ್ ನಮಗ್ ಬೇಕಾಗಿರೋದು ರಿಲೀಫ್ ಅಲ್ಲ, ಕ್ಯೂರ್. ಏನ್ ಬೇಕು ನಮ್ಗೆ? ಕ್ಯೂರ್ ಬೇಕು. ಆ ಕ್ಯೂರ್ ಮಾಡ್ಬೇಕು ಅಂದ್ರೆ ನೀವು ಅದು ಮೂಲ ಕಾರಣನ ಅರ್ಥಕೋಬೇಕು. ತಲೆ ಸುತ್ತಂದ್ರೆ ಏನು, ಅದು ಯಾಕೆ ಬರುತ್ತೆ, ಅದು ಏನೇ ಹೇಗ್ ವಾಸಿ ಮಾಡ್ಬೇಕು, ಅದು ಮತ್ತೆ ಬರ್ದೇ ಇರೋ ತರ ಹೇಗ್ ನೋಡ್ಕೋಬೇಕು. ಈ ಎಲ್ಲಾ ಪ್ರೋಟೋಕಾಲ್ಸು ಈ ಒಂದು ಸಿಸ್ಟಮೆಟಿಕ್ ಆಗಿ ನೀವು ಕಲ್ತಾಗ ಮಾತ್ರ ನೀವು ಅದನ್ನು ವಾಸಿ ಮಾಡ್ಬೋದು. ಸೊ ಒಳ್ಳೆ ಕ್ವಶನ್ ಕೇಳಿದ್ದಾರೆ ಶಿವಕುಮಾರ್ ಅವರು. ಒಂದು ಹೇಳ್ತೀನಿ ಇದು ಹೇಗೆ ಆಗತ್ತೆ ಅಂತ ಹೇಳಿ. ಈ ಒಂದು ವರ್ಡ್ ನೆನ್ಪಿಟ್ಕೊಳ್ಳಿ, ಯಾವುದೇ ಕಾಯಿಲೆಯಿಂದ ಯಾರೇ ಬರ್ಲಿ, ನೀವು ಅದನ್ನ ಮುಂಚಿತವಾಗಿ ಡಿಸೈಡ್ ಮಾಡಬಾರ್ದು, ಇದು ಹೀಟಿಂದ ಆಗುತ್ತೆ ಕೋಲ್ಡಿಂದ ಆಗುತ್ತೆ ಅಂತ. ಯಾವಾಗ್ಲೂ ಎರಡು ಪಾಸಿಬಿಲಿಟೀಸ್ ಇರುತ್ತೆ. 10ರಲ್ಲಿ 8 ಜನ ಹೀಟಿಂದ ಆಗಿದ್ರು ಒಂದ್ ಇಬ್ಬರು ಆದ್ರೆ ಕೋಲ್ಡ್ ಇಂದ ಆಗಿರ್ತಾರೆ. ಆ ಕಾರಣನೂ ನಿಮ್ಗೆ ಗೊತ್ತಿರ್ಬೇಕು. ಯಾಕೆಂದ್ರೆ ಬರೇ ಒಂದೇ ಕಾರಣ ಗೊತ್ತಿತ್ತು ಅನ್ಕೊಳ್ಳಿ, ಡಾಕ್ಟರ್ ಹೇಳಿದ್ರು, ನಮ್ಮ ಬಸವರಾಜ್ ಅವ್ರು ಹೇಳಿದ್ರು, ಈ ಒಂದು ಯೆಲ್ಲೋ ಕಲರ್ ಹಚ್ಚಿದ್ರೆ ಗ್ರೀನ್ ಕಲರ್ ಹಚ್ಚಿದ್ರೆ ಯಾಂಗ್ ಕಮ್ಮಿ ಆಗ್ಬಿಟ್ಟು ನಿಮ್ಗೆ ಗಿಡ್ಡಿನೆಸ್ ಕಮ್ಮಿ ಆಗತ್ತೆ ಅಂತ ಬನ್ನಿ ಅಂತ ಹಾಕ್ತೀರ. 4 ಜನದಲ್ಲಿ ಒಂದಿಬ್ರು ಹೇಳ್ತಾರೆ ಚೆನ್ನಾಗ್ ಆಗ್ಬಿಟ್ಟೆ ನಾನು ಅಂತ. ಇನ್ನೊಬ್ಬ ಹೇಳ್ತಾನೆ ನೀನ್ ಏನಾಗ್ದೆ ಗೊತ್ತಿಲ್ಲ, ನೀನ್ ಹಾಕಿದ್ಮೇಲೆ ನೀ ಜಾಸ್ತಿ ಆಗಿದೆ ಅಂತ. ಯಾಕೆ ಅಂದ್ರೆ ಅವನಿಗೆ ಹೀಟಿಂದ ಗಿಡಿನೆಸ್ ಆಗಿಲ್ಲ, ಕೋಲ್ಡ್ ಇಂದ ಆಗಿರುತ್ತೆ. ಅವಾಗ ಏನ್ ಮಾಡ್ಬೇಕಂತಾನು ಗೊತ್ತಿರ್ಬೇಕು ನಿಮ್ಗೆ. ಹಾಗಾಗಿ ಗಿಡಿನೆಸ್ ನಾನು ಎರಡ್ ತರ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದು, ಗಿಡಿನೆಸ್ ಎಕ್ಸೆಸ್ ಆಗೋದು ಮೊದಲನೇ ಕಾರಣ ಬಂದ್ಬಿಟ್ಟು ಪಿತ್ತ. ಇದನ್ನ ಲಿವರ್ ಯಾಂಗ್ ಎನರ್ಜಿ ಅಂತ ಕರೀತಾರೆ. ಲಿವರ್ ಅಲ್ಲಿ ಯಾಂಗ್, ಯಾಂಗ್ ಅಂತಂದ್ರೆ ಫೈರ್, ಹೀಟ್ ಜಾಸ್ತಿ ಆಗಿರುತ್ತೆ. ಲಿವರ್ ಅಲ್ಲಿ ಹೀಟ್ ಜಾಸ್ತಿ ಆಗಿರೋದ್ರಿಂದ ಅವ್ರಿಗೆ ಪಿತ್ತ ಜಾಸ್ತಿ ಆಗಿ ತಲೆ ಸುತ್ತು ಬಂದಿರುತ್ತೆ. ಎರಡನೇ ಕಾರಣ ಏನು ಅಂತಂದ್ರೆ ಸ್ಪ್ಲೀನ್ ಮತ್ತೆ ಸ್ಟಮಕ್ ಅಲ್ಲಿ ಸ್ಪ್ಲೀನ್ ಸ್ಟಮಕ್ ಅಲ್ಲಿ ಇನ್ ಎಕ್ಸಸ್ ಆಗಿರುತ್ತೆ. ಆ ಇನ್ ಎಕ್ಸಸ್ ಆಗ್ಬಿಟ್ಟು ಅವ್ರಿಗೆ ಎಕ್ಸಸ್, ಒಂದ್ ನಿಮಿಷ. ಸೊ ಯಾರೇ ಒಬ್ರಿಗೆ ಗಿಡಿನೆಸ್ ಬಂದಿದೆ ಅಂದ್ರೆ ಲಿವರ್ ಹೀಟ್ ಇರುತ್ತೆ, ಅದನ್ನ ನಾವು ಏನಂತ ಕರಿತೀವಿ? ಯಾಂಗ್ ಅಂತ ಕರಿತೀವಿ. ಲಿವರ್ ಹೀಟ್ ಎಕ್ಸಸ್ ಇದ್ರಿಗಿನಾಗಿ ಯಾಂಗ್ ಇಂದ ಅವ್ರಿಗೆ ಗಿಡಿನೆಸ್ ಬಂದಿರುತ್ತೆ. ಅದೇ ಸ್ಟಮಕ್ ಸ್ಪ್ಲೀನ್ ಕೋಲ್ಡ್ನೆಸ್ ಇದ್ರಿಗಿನಾಗಿ ಇನ್ ಎಕ್ಸಸ್ ಇಂದ ಅವ್ರಿಗೆ ಗಿಡಿನೆಸ್ ಬಂದಿರುತ್ತೆ. ಅದನ್ನ ಟ್ರೀಟ್ಮೆಂಟ್ ಕೊಡೋದಕ್ಕಿಂತ ಮುಂಚೆ ಫಸ್ಟ್ ಲಿವರ್ ಅಲ್ಲಿ ಯಾಕೆ ಯಾಂಗ್ ಎಕ್ಸಸ್ ಆಗುತ್ತೆ ಅಂತ ನೋಡೋಣ. ರೀಸನ್, ನಿಮ್ಮ ಲಿವರ್ ಹೀಟ್ ರೈಸ್ ಆಗೋದಕ್ಕೆ ಕಾರಣ ಮೊದಲನೇ ರೀಸನ್ ಹುಳಿ ಎಕ್ಸೆಸ್ ತಗೊಂಡಿರ್ತೀರ, ಎಕ್ಸೆಸ್ ಆಫ್ ಸೋರ್. ಎರಡನೇದು ಆ ಪಿತ್ತ ರೈಸ್ ಮಾಡೋ food, for example groundnut. ಈ ತರ ಗ್ರೌಂಡ್ ನಟ್ ಆಗಿರ್ಬೋದು, ಹುಳಿ ಪದಾರ್ಥ ಆಗಿರ್ಬೋದು, ಮತ್ತೆ ಎಕ್ಸೆಸ್ ಆಫ್ ಸ್ಪೈಸಿ. ನಿಮ್ಮ ಲಿವರ್ ಹೀಟ್ ಎಕ್ಸೆಸ್ ಆಗಂತ ಊಟ ತಗೊಂಡಿರ್ತೀರ. ಎರಡನೇದು ಲೈಫ್ ಸ್ಟೈಲ್. ನೀವು 2 ಗಂಟೆಗೆ ಊಟ ಮಾಡ್ಬೇಕು, ಇಲ್ಲ ಮಧ್ಯಾಹ್ನ 1 ಗಂಟೆಗೆ ಊಟ ಮಾಡ್ಬೇಕು, 4-5 ಗಂಟೆ ಆದ್ರೂ ಊಟ ಮಾಡಿರಲ್ಲ. ಯಾವಾಗ ನೀವು ಮೀಲಿನ ಸ್ಕಿಪ್ ಮಾಡ್ತೀರ, ಮೀಲ್ಸ್ ಸ್ಕಿಪ್ ಮಾಡಿದಾಗ ಏನಾಗುತ್ತೆ? ಮೀಲ್ ಸ್ಕಿಪ್ ಮಾಡಿದ್ರೆ ಸ್ಟಮಕ್ ಹೀಟ್ ಎಕ್ಸೆಸ್ ಆಗುತ್ತೆ. ನಿಮ್ಮ ಸ್ಟಮಕ್ ಹೀಟ್ ರೈಸ್ ಆಗ್ಬಿಟ್ಟು ನಿಮ್ಗೆ ಗಿಡಿನೆಸ್ ಬರುತ್ತೆ. ನೆಕ್ಸ್ಟ್ ಇನ್ನೊಂದು, welcome back.
ಸೊ ಎರಡನೇ ಕಾರಣ ಸ್ಪೈಸಿ ಮೀಲ್ ಸ್ಕಿಪ್ ಮಾಡೋದು. ಇಲ್ಲಾಂದ್ರೆ ಎಕ್ಸಸ್ ಆಫ್ ಟ್ರಾವೆಲಿಂಗ್, ಸುಮ್ಮನೆ ಊರು ಸುತ್ತಾ ಇರ್ತಾರೆ. ತುಂಬಾ ಟ್ರಾವೆಲ್ ಮಾಡಿದಾಗೂ ನಿಮ್ಗೆ ಬಾಡಿ ಯಾಂಗ್ ರೈಸ್ ಆಗುತ್ತೆ. ಕೆಲವರಿಗೆ ಹೇಳ್ತಾರೆ ಅವ್ರು ಕ್ಲೀನ್ ಆಗಿ, ಬಸ್ಸಲ್ಲಿ ಹೋದ್ರೆ ಆಗಲ್ಲ ತಲೆ ಸುತ್ತುತ್ತೆ, ಕಾರಲ್ಲಿ ಹೋದ್ರೆ ಆಗಲ್ಲ ತಲೆ ಸುತ್ತುತ್ತೆ. ಈ ಬಸ್ಸಲ್ಲಿ ಕಾರಲ್ಲಿ ಹೋದ್ರೆ ಯಾಕಾಗಲ್ಲ ಹೇಳಿ? ಟ್ರಾವೆಲಿಂಗ್ ಏನ್ ಮಾಡುತ್ತೆ, ನಿಮ್ ಹೀಟನ್ನ ಇನ್ಕ್ರೀಸ್ ಮಾಡುತ್ತೆ. ಬೇರೆ ಬೇರೆ ಕಾರಣಗಳು ಇರ್ತವೆ. ETC ಅಂತ ಹಾಕ್ತೀನಿ. It's all because of yang is rising up. ಅದು ಊಟದಿಂದ ಆಗಿರ್ಬೋದು, ಲೈಫ್ ಸ್ಟೈಲಿಂದ ಆಗಿರ್ಬೋದು, ಟ್ರಾವೆಲಿಂದ ಆಗಿರ್ಬೋದು, ಅಲ್ಲ ತುಂಬಾ ಸ್ಟ್ರೆಸ್ ಇಂದ ಆಗಿರ್ಬೋದು, ಮೆನಿ ಮೋರ್ ರೀಸನ್ಸ್, ಸ್ಟ್ರೆಸ್ ಇಂದ ಆಗಿರ್ಬೋದು. ಇವೆಲ್ಲಾ ಕಾರಣದಿಂದ ಯಾಂಗ್ ರೈಸ್ ಆಗುತ್ತೆ. ಈ ಯಾಂಗ್ ರೈಸ್ ಆದಾಗ ಯಾಂಗದ ಗುಣ ಏನಂತಂದ್ರೆ ಏನಾಗಿ ಮೂವ್ ಆಗೋದು. ಅವಾಗ ಏನಾಗುತ್ತೆ, ನಿಮ್ ದೇಹದಲ್ಲಿ ಯಾಂಗ್ ಎಕ್ಸಸ್ ಆದಾಗ ಕುಂತ್ಕೊಂಡು ಎದ್ದಾಗ, ಇಲ್ಲಾಂದ್ರೆ ಏನಾಗ ಎತ್ತರ ಪ್ರದೇಶ ಹೋದಾಗ ಗಿಡಿನೆಸ್ ಆಗುತ್ತೆ. ಅದಕ್ಕೆ ಫಸ್ಟ್ ಕಲರ್ ನಿಮ್ಗೆ ಇಲ್ಲಿ ವರ್ಕ್ ಆಗೋದು ಯಾವುದು ಅಂದ್ರೆ ಇಮ್ಮಿಡಿಯೇಟ್ ಆಗಿ ಪಿಂಕ್. ಎಡಗೈ ಮಧ್ಯದ ಬೆರಳು ಇದು ಪಿಂಕ್ ಹಾಕಿ. ಈ ಪಿಂಕ್ ಕಲರ್ ಏನ್ ಮಾಡುತ್ತೆ ಅಂದ್ರೆ ಆ ಡೈರೆಕ್ಷನ್ ಕಮ್ಮಿ ಮಾಡುತ್ತೆ. ಕರೆಕ್ಟ್? ಇನ್ನೊಂದು ಅದ್ಭುತವಾದ ಕಲರ್ ಅಂದ್ರೆ ಯೆಲ್ಲೋ. ಇದನ್ನ ಒಂದು ರೈಟ್ ಹ್ಯಾಂಡ್ ರಿಂಗ್ ಫಿಂಗರ್ ಕೆಳಗಡೆ ಹಾಕಿ. ಓಕೆ, ಎರಡನೇದು ಈ ಒಂದು ಮಧ್ಯದ ಬೆರಳಿದೆ ಅಲ್ವಾ, ಈ ಮಧ್ಯದ ಬೆರಳಲ್ಲಿ ಒಂದು ಈ ಲೈನ್ ಮೇಲೆ ಯೆಲ್ಲೋ ಡಾಟು, ಇದ್ರ ಕೆಳಗಡೆ ಇನ್ನೊಂದು ಯೆಲ್ಲೋ ಡಾಟ್ ಕಾಣಿಸ್ತಿದೆನಾ? ಎಡಗೈ ಮಧ್ಯದ ಬೆರಳು ಟೂವರ್ಡ್ಸ್ ಫೋರ್ ಫಿಂಗರ್, ಈ ತೋರು ಬೆರಳು ಕಡೆ ಈ ಲೈನ್ ಮೇಲೆ ಒಂದು, ಅದ್ರ ಕೆಳಗಡೆ ಒಂದು, ಇಲ್ಲೆರಡು ಯೆಲ್ಲೋ ಡಾಟು, ಇಲ್ಲೊಂದು ಯೆಲ್ಲೋ ಡಾಟು, ಇಲ್ಲಿ ಪಿಂಕ್ ಡಾಟ್, ಇಷ್ಟು ಹಾಕಿ ವಿದಿನ್ 15 to 20 minutes ಅಲ್ಲಿ ಆ ತಲೆ ಸುತ್ತೇನಿರುತ್ತೆ ಕಡಿಮೆ ಆಗುತ್ತೆ. ಹಂಗಂತೇಳಿ ಹಾಕ ಸ್ಟಾಪ್ ಮಾಡಬೇಡಿ. ಒಂದು ವಾರನೋ 2 ವಾರನೋ 3 ವಾರನೋ ಕಂಟಿನ್ಯೂಸ್ ಆಗಿ ಸೇಮ್ ಕಲರ್ ಹಾಕಿ ಅದು ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಅದ್ರ ಜೊತೆಗೆ ನೀವು 3 ವಾರ ಈ ಕಲರ್ ಹಾಕ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಹುಳಿ ಪದಾರ್ಥ ಎಕ್ಸಸ್ ಆಗಿ ತಗೋಬೇಡಿ. ಸಾಂಬಾರಲ್ಲಿ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಟೊಮೆಟೊ ಓಕೆ. ನಿಂಬೆಹಣ್ಣು ಜ್ಯೂಸ್ ಕುಡಿಯೋದು, ತುಂಬಾ ಹುಳಿ ಇರೋದು ತಿನ್ನೋದು, ಸ್ಪೈಸಿ ಇರೋದು ತಿನ್ನೋದನ್ನ ಸ್ವಲ್ಪ ದಿವಸ ಅವಾಯ್ಡ್ ಮಾಡ್ಕೊಳ್ಳಿ. ಇದನ್ನ ಮಾಡಿದ್ರೆನಾಗಿ ನಿಮ್ಗೆ ಗಿಡ್ಡಿನೆಸ್ ಸಂಪೂರ್ಣವಾಗಿ ವಾಸಿ ಆಗುತ್ತೆ. ಇದಕ್ಕೆ ಅಕ್ಯುಪ್ರೆಷರ್ ಪಾಯಿಂಟ್ ಯಾವ್ದು ಮಾಡ್ಬೋದು? ಇಲ್ಲಿ ನೋಡಿ, ಈ ಬೆರಳಿಂಗ್ ಟಚ್ ಮಾಡಿದ್ರೆ ಇಲ್ಲಿ ಬರುತ್ತೆ. ಇದು LU7 point. ಇದನ್ನ 10 to 15 times ಲೈಟಾಗಿ ಪ್ರೆಸ್ ಮಾಡಿ ಬೋನ್ ಮೇಲೆ, ಇಷ್ಟೇ. ಎರಡು ಕೈಯಲ್ಲಿ ಮಾಡ್ಬೋದು ಇದನ್ನು 10ರಿಂದ 15 ಸತಿ. ಇದೇನ್ ಮಾಡುತ್ತೆ ಅಂದ್ರೆ ಲಂಗ್ ಇನ್ ಲಂಗ್ ಅಂದ್ರೆ ಅಪ್ಪರ್ ವಾರ್ಮರ್ ಕಂಟ್ರೋಲ್ ಮಾಡುತ್ತಲ್ಲ, ಆ ಇನ್ ರೈಸ್ ಆದಾಗ ಮೊಮೆಂಟಮ್ ಡೌನ್ ಆಗುತ್ತೆ, ಸರಿನಾ? ಇದು ಹೀಟ್ ಎಕ್ಸಸ್ ಆದ್ರೆ ಗಿಡಿನೆಸ್ ಬರೋದು. ಇನ್ನೊಂದು ರೀಸನ್ ಇದೆ, ಕೋಲ್ಡ್ನೆಸ್ ಎಕ್ಸಸ್ ಆದ್ರೆ ಗಿಡಿನೆಸ್ ಬರುತ್ತೆ. Do you believe it? ನಂಬ್ತೀರಾ ಕೋಲ್ಡ್ ಜಾಸ್ತಿ ಆದ್ರೆ ಗಿಡಿನೆಸ್ ಬರುತ್ತೆ ಅಂತ? ರಾಮ್ ಗೋಪಾಲ್, ಚಾನ್ಸಸ್ ಇದೆನಾ ಕೋಲ್ಡ್ ಜಾಸ್ತಿ ಆದ್ರೆ ಗಿಡಿನೆಸ್ ಬರೋದಕ್ಕೆ? ಅನ್ಮ್ಯೂಟ್ ಮಾಡಿ. ಹಾ,
ಇದೆ ಸರ್.
ಆಗತ್ತಾ ಕೋಲ್ಡ್ ಜಾಸ್ತಿ ಆದ್ರೆ?
ಹೌದು ಸರ್.
ಸರಿ, ಅದೇಗಾಗತ್ತೆ ಅಂತ ನೋಡೋಣ. ನಿಮ್ಮ ಬಾಡಿನಲ್ಲಿ ಕೋಲ್ಡ್ ಎಕ್ಸಸ್ ಆದಾಗ, ಕೋಲ್ಡ್ ಎಕ್ಸಸ್ ಅಂದ್ರೆ ಏನು? ಇನ್ ಎಕ್ಸಸ್. ಇನ್ ಅಂತಂದ್ರೆ ಏನು? ಚಲನೆ ತುಂಬಾ ಕಡಿಮೆ ಇರುತ್ತೆ. ಎಷ್ಟು ಕಡಿಮೆ ಇರ್ತತೆ ಚಲನೆ? ಇಷ್ಟು ಕಡಿಮೆ ಇರುತ್ತೆ, ತುಂಬಾ ಕಡಿಮೆ ಇರುತ್ತೆ, ಮೂವೇ ಆಗಲ್ಲ. ಇನ್ ಎಕ್ಸಸ್ ಇರೋರು ನೋಡ್ಬೇಕು, ನೀನ್ 10 ಮಾತಾಡಿದ್ಮೇಲೆ ಒಂದ್ಸತಿ ಹ್ಞೂ ಅಂತಾರೆ, ಅವ್ರು ಇನ್ ಎಕ್ಸಸ್. ಯಾಂಗ್ ಎಕ್ಸಸ್ ಯಾರಂದ್ರಿಗಿನಾಗೆ ಆಯ್ ರಚಟಿ ಹೇಗಿದೆಯಾ ಅಂತ ಕೇಳಿದ್ರೆ ಸಾಕು, ಅರ್ಧ ಗಂಟೆ ಅವನೇ ಮಾತಾಡಿರ್ತಾನೆ. ಇವನ್ ಯಾಕಪ್ಪ ನಾನು ಆಯ್ ಹೇಳ್ದೆ ಅನ್ಸ್ಬಿಡ್ತೈತೆ. ಅದು yang excess. So in excess ಇರೋರು ಅರ್ಧ ಗಂಟೆಗೆ ಒಂದ್ಸತಿ ಬಾಯಿ ತೆರೆಯೋರಿಗೆ ಅದ್ ಹೆಂಗ ಚಲನೆ ಜಾಸ್ತಿ ಆಗತ್ತೆ ಅಂದ್ರೆ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. ನಿಮ್ ಬಾಡಿನಲ್ಲಿ ಏನಾದ್ರು ಬ್ಲಡ್ ಶುಗರ್ ತುಂಬಾ ಜಾಸ್ತಿ ಆಗಿತ್ತು ಅನ್ಕೊಳ್ಳಿ. ಎಷ್ಟಾಗಿದೆ? 350 ಆಗಿದೆ, 400 ಆಗಿದೆ, 500 ಆಗಿದೆ, ಕೆಲವೊಬ್ರಿಗೆ 600 ಆಗಿದೆ. ಬ್ಲಡ್ ಶುಗರ್ ತುಂಬಾ ರೈಸ್ ಆದಾಗ ಅದರ ಅರ್ಥ ಏನು? ಬ್ಲಡ್ ಶುಗರ್ ಜಾಸ್ತಿ ಆಗಿದೆ ಅಂದ್ರೆ ಕೋಲ್ಡ್ನೆಸ್ ಜಾಸ್ತಿ ಆಗಿದೆ, ಸ್ವೀಟ್ ಆಗ್ಬಿಟ್ಟಿರ್ತತೆ ಬ್ಲಡ್, ಯೂರಿನೇಷನ್, ಬಾಡಿ ಎಲ್ಲ. ಸ್ವೀಟ್ ಅಂದ್ರೆ ಕೋಲ್ಡ್ನೆಸ್, ಖಾರ ಅಂದ್ರೆ ಹೀಟ್. ಯಾವಾಗ ನಿಮ್ಗೆ ಬ್ಲಡ್ ಶುಗರ್ ಜಾಸ್ತಿ ಆಗುತ್ತೋ ಅವಾಗ ತಲೆ ಸುತ್ತ ಬರುತ್ತೆ. ಯಾಕೆ ಗೊತ್ತಾ? ಅದು ದೇಹದ ಇಂಟೆಲಿಜೆನ್ಸ್, ನಿಮ್ಮ ದೇಹದ ಬುದ್ಧಿವಂತಿಕೆ. ಅದು ತುಂಬಾ ಕೋಲ್ಡ್ ಆದಾಗ ರಾತ್ರಿ ಮಲ್ಕೊಂಡಿರ್ತೀರ, ಮಲ್ಕೊಂಡಾಗ ಜರ್ಕ್ಸ್ ಬರ್ತೈತೆ. ಸುಮಾರು ಜನಕ್ಕೆ ಇದು ಅನುಭವ ಆಗಿರುತ್ತೆ. ಮಲಗಿದಾಗ ಜರ್ಕ್ ಬರೋದು. ಓಕೆ, ತುಂಬಾ ಬ್ಲಡ್ ಶುಗರ್ ಆದಾಗ ನಿಮಗೆ ಬಾಡಿ ಗಿಡಿನೆಸ್ ಬರೋದು. ಯಾಕೆ ಅಂದ್ರೆ ನಿಮ್ಮ ಬಾಡಿನಲ್ಲಿ ಮಿನಿಮಮ್ ಆಗಿ ಇಷ್ಟು ಫೈರ್ ಇರಬೇಕು, ಇಷ್ಟು ಹೀಟ್ ಇರಲೇಬೇಕು. ನಿಮ್ ಬಾಡಿನಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಆ ಶುಗರ್ ಎಕ್ಸಸ್ ಆಗಿ ಆಗಿ ಆಗಿ, ಇಲ್ಲ ಬಾಡಿನಲ್ಲಿ ಸರ್ಕ್ಯುಲೇಷನ್ ತುಂಬಾ ಕಡಿಮೆ ಆಗಿ ಆ ಯಾಂಗ್ ತುಂಬಾ ಕಮ್ಮಿ ಆಗ್ಬಿಟ್ಟಿರುತ್ತೆ. ಇನ್ನೂ ಕಮ್ಮಿ ಆಗ್ಬಿಟ್ರೆ ನಿಮ್ಮ ಬಾಡಿ ಆರ್ಗನ್ ವೀಕ್ ಆಗೋ ಚಾನ್ಸಸ್ ಇರುತ್ತೆ. ಅವಾಗ ಏನ್ ಮಾಡುತ್ತೆ, ನಿಮ್ ಮೈಂಡ್ ಇರುತ್ತಲ್ಲ, ಈ ಕಳ್ಳನ್ ಮಗ ಎದ್ದು ವಾಕಿಂಗ್ ಮಾಡ್ತಾ ಇಲ್ಲ, ಸೋಂಬೇರಿ ಇದ್ದಂಗ ಅದನ್ನ. ಮೊಮೆಂಟಮ್ ಬೇಕೇ ಬೇಕು, ಚಲನೆ ಬೇಕೇ ಬೇಕು. ಚಲನೆ ಮಾಡಿದ್ರೆ ಮಾತ್ರ ಯಾಂಗ್ ರೈಸ್ ಆಗ್ಬಿಟ್ಟು ದೇಹದ ಕಾರ್ಯಕ್ಷಮತೆ ಇರುತ್ತೆ. ಯಾವಾಗ ಯಾಂಗ್ ರೈಸ್ ಆಗಲ್ವೋ ಬಾಡಿ ಏನ್ ಮಾಡುತ್ತೆ, ಅದೇ ಯಾಂಗ್ ಕ್ರಿಯೇಟ್ ಮಾಡುತ್ತೆ. ಗಿಡಿನೆಸ್ ಮಾಡಿ, ಜರ್ಕ್ ಮಾಡಿ, ತಲೆ ಸುತ್ತು ಮಾಡಿ, ನಿಮ್ಮ ದೇಹನೇ ಯಾಂಗ್ ತಲೆ ಸುತ್ತನ್ ಕ್ರಿಯೇಟ್ ಮಾಡ್ತಾ ಇದೆ. ಯಾಕೆ? ನೀವು ಬದುಕೊಳ್ಳಿ ಅಂತ. ಇಲ್ಲಾಂದ್ರೆ ಕೋಮಾಕ್ ಹೋಗ್ತೀರಾ, ಇಲ್ಲ ಪ್ಯಾರಾಲಿಸಿಸ್ ಆಗುತ್ತೆ. ಅದನ್ನ ನೀವು ಹೇಗೆ ಅರ್ಥ ಮಾಡ್ಕೋಬೋದು ಅಂದ್ರೆ, ಅವ್ರ ಕೈ ಕಾಲು ಮುಟ್ಟಿದ್ರೆ ತಣ್ಣಗಿರುತ್ತೆ, ನಾಲಿಗೆ ನೋಡಿದ್ರೆ ತುಂಬಾ ಪೇಲಾಗಿ ದಪ್ಪಾಗಿ ವೈಟ್ ಕೋಟ್ ಇರುತ್ತೆ, ನೀರ್ ನೀರಾಗಿ. ಇವೆರಡು ನೋಡಿದ್ರೆ ಸಾಕು, ಗೊತ್ತಾಗ್ಬಿಡುತ್ತೆ ಕೋಲ್ಡ್ ಇಂದನ ಹೀಟಿಂದನ ಅಂತ. ಬಾಯಿ ತುಂಬಾ ತೇವ ಇದ್ದು, ಟಂಗ್ ತುಂಬಾ ಪೇಲಾಗಿದ್ದು, ಪೇವಲವಾಗಿದ್ದು, ಮತ್ತೆ ವೈಟ್ ಕೋಟ್ ಇದ್ದು, ಮತ್ತೆ ಬಾಡಿ ದಪ್ಪ ದಪ್ಪ ಇರೋ ಸಂಬಂಧ ಇಲ್ಲ, ಹೀಟಿರೋರು ಕೋಲ್ಡ್ ಇರೋರು ಇರ್ತಾರೆ. ಮತ್ತೆ ಅಂಗೈ ಅಂಗಾಲ್ ತಣ್ಣಗಿತ್ತು, ಬ್ಲಡ್ ಶುಗರ್ ಲೆವೆಲ್ ತುಂಬಾ ಜಾಸ್ತಿ ಇತ್ತಂದ್ರೆ ಅವ್ರಿಗೂ ಗಿಡಿನೆಸ್ ಬರುತ್ತೆ. ಬಟ್ ಆ ಗಿಡಿನೆಸ್ ಯಾಕೆ ಬರುತ್ತೆ ಅಂತಂದ್ರೆ ತುಂಬಾ ಕೋಲ್ಡ್ ಎಕ್ಸೆಸ್ ಆಗಿರೋದ್ರಿಂದ ಆ ಕೋಲ್ಡ್ ನ ಕಡಿಮೆ ಮಾಡ್ಬೇಕಂತ ಬಾಡಿ ಚಲನೆ ಕ್ರಿಯೇಟ್ ಮಾಡಿರುತ್ತೆ. ಅರ್ಥ ಆಯ್ತಾ ನಿಮ್ಗೆ? ಇವಾಗ ನೀವೇನ್ ಮಾಡ್ಬೇಕು, ನೀವು ಹೋಗ್ಬಿಟ್ಟು ಫಸ್ಟ್ ಎಕ್ಸಾಂಪಲ್ ತರ ಹೀಟ್ ಕಮ್ಮಿ ಮಾಡಿದ್ರೆ ಅನ್ಕೊಳ್ಳಿ, ಬಾಡಿ ಇನ್ನೂ ಕೋಲ್ಡ್ ಆಗಿ ಕೋಮಕ್ಕೆ ಹೋಗ್ತಾನೆ, ಇಲ್ಲ ಇನ್ನೂ ಶುಗರ್ ಜಾಸ್ತಿ ಆಗುತ್ತೆ, ಇನ್ನೂ ಪ್ರಾಬ್ಲಮ್ಸ್, ಇನ್ನೂ ತಲೆ ಸುತ್ತ ಜಾಸ್ತಿ ಆಗುತ್ತೆ. ಮತ್ತೆ ಯಾಂಗ್ ಹೆಂಗ್ ರೈಸ್ ಮಾಡೋದು ಸರ್ ನಾವು? ನೀವ್ ಹೇಳ್ತಾ ಇದ್ರೆ ಯಾಂಗ್ ರೈಸ್ ಮಾಡಿ ಅಂತ, ಬಟ್ ಪೇಷಂಟ್ ನೋಡಿದ್ರಿಗಿನ ತಲೆ ಸುತ್ತಂತಿದ್ದಾನೆ, ಏನ್ ಮಾಡೋದು ಸರ್, ಅರ್ಥ ಆಗ್ತಾ ಇಲ್ಲ. ವೆರಿ ಸಿಂಪಲ್, ನಿಮ್ಮೆಲ್ರಿಗೂ ಈ ಒಂದು ಪಾಯಿಂಟ್ ಗೊತ್ತಿರುತ್ತೆ. ಕಾಲಲ್ಲಿ ಅಕ್ಯುಪಂಚರ್ ಪಾಯಿಂಟ್ K3 ಅಂತೇಳಿ, ಇದನ್ನ ನೀವು ಜಸ್ಟ್ ಪ್ರೆಸ್ ಮಾಡಿ, ಎರಡೂ ಕಾಲಲ್ಲಿ 20-20 ಸತಿ ಪ್ರೆಸ್ ಮಾಡಿ. ಕಾಣಿಸ್ತಾ ಇದೆನಾ?
ಬಲಗಾಲಲ್ಲಿ ಎಡಗಾಲಲ್ಲಿ ಆಂಕಲ್ ಹತ್ರ ಆ ನೀಲಿ ಸ್ಟಿಕ್ಕರ್ ಇದೆ ನೋಡಿ, ಈ ನೀಲಿ ಸ್ಟಿಕ್ಕರು ಇದು ಮಧ್ಯದಲ್ಲಿ ಬರುತ್ತೆ. ಅದು ಎರಡು ಸ್ಟ್ರೇಟ್ ಲೈನ್ ಹೇಳಿದ್ರೆ ಮಧ್ಯದಲ್ಲಿ ಬರುತ್ತೆ. ಈ ಪಾಯಿಂಟ್ ಅನ್ನ ನೀವು ಎರಡೂ ಕಾಲಲ್ಲಿ 20-20 ಸತಿ ಪ್ರೆಸ್ ಮಾಡಿ. ಇವತ್ ಮಾಡಿ, 2 ದಿನ ಗ್ಯಾಪ್ ಬಿಡಿ, ಚೆಕ್ ಮಾಡಿ ಹೇಗಿದೆ ತಲೆ ಸುತ್ತು, ಇಲ್ಲ ಕಮ್ಮಿ ಆಗಿಲ್ಲ. 2 ದಿನ ಬಿಟ್ಟು ಮತ್ತೆ 20-20 ಸತಿ ಮಾಡಿ. 3 ದಿನ ಬಿಟ್ಟು ಮತ್ತೆ ಕೇಳಿ ಹೆಂಗಿದೆ ಇವಾಗ ಅಂತ, ಚೂರು ಪರವಿಲ್ಲ ಅಂತಾರೆ. 3 ದಿನ ಬಿಟ್ಟು ಇನ್ನೊಂದ್ ಸತಿ ಮಾಡಿ ಸಾಕು. ಇನ್ನೊಂದು 4-5 ದಿವಸ ವಾರ ವೇಟ್ ಮಾಡಿ, ಕ್ಲಿಯರ್ ಆಗ್ಬಿಡಿರುತ್ತೆ. You are rising yang. ಅವ್ನಿಗೆ ಹೇಳಿ ಹಣ್ಣು ತಿನ್ಬಾರ್ದು, ಹಾಲಿನ ಉತ್ಪನ್ನ ತಿನ್ಬಾರ್ದು, ಸ್ವೀಟ್ಸ್ ತಿನ್ಬಾರ್ದು. ಪ್ಲಸ್ ದಿನಕ್ಕೆ ಮಿನಿಮಮ್ 8ರಿಂದ 10 ಕಿಲೋಮೀಟರ್ ವಾಕಿಂಗ್ ಮಾಡ್ಬೇಕು. 8-10 ಆಗಲ್ಲ ಸರ್ ಅನ್ನೋದು ಅಟ್ಲೀಸ್ಟ್ ಮಿನಿಮಮ್ ಅಂದ್ರೆ 5 ಕಿಲೋಮೀಟರ್ ಮಾಡ್ಲೇಬೇಕು. ಚಲನೆ ಜಾಸ್ತಿ ಓಡಾಡಿದಾಗ ಬ್ಲಡ್ ಶುಗರ್ ಕಡಿಮೆ ಆಗ್ಬಿಟ್ಟು ತಲೆ ಸುತ್ತು ಕಮ್ಮಿ ಆಗುತ್ತೆ. ಚಲನೆ ಇಲ್ಲ, ನೀವು ಪಾಯಿಂಟ್ ಇಂದ ಚಲನೆ ಕೊಡ್ಬೋದು, ಅದು ಶಾಶ್ವತ ಅಲ್ಲ. ವಾಕ್ ಮಾಡ್ಲಿ, ಬಿಸ್ಲಿಗೆ ಓಡಾಡ್ಲಿ, ತಂಪು ಪದಾರ್ಥ ತಿನ್ನೋದು ಕಡಿಮೆ ಮಾಡ್ಲಿ. ಕಲರ್ ಏನಾಗ್ಬೋದು ಸರ್? ಒಂದೇ ಕಲರ್ ನೆನ್ಪಿಟ್ಕೊಳ್ಳಿ, ಯಾವ್ದಿದು? Sky blue. ಈ ಸ್ಕೈ ಬ್ಲೂನ ಎಡಗೈ ತೋರು ಬೆರಳು ಮಧ್ಯದ ಜಾಯಿಂಟಿಗೆ ಒಂದು ರಿಂಗ್ ತರ ಆಗ್ಬಿಡಿ, ಹಿಂಗೆ ರಿಂಗ್ ತರ. That's it. ಇದನ್ನ ಆಗ್ಬಿಟ್ಟು ನೀವು ಇನ್ನೂ ಬೇಕಾದ್ರೆ ರೆಡ್ ಡಾಟ್ ಅನ್ನ ನೀವು ಬಲಗೈ ಮಿಡಲ್ ಫಿಂಗರ್ಗೆ ಇಡ್ಬೋದು. ಒಂದು ಅರ್ಧ ಗಂಟೆ, ಜಾಸ್ತಿ ಬೇಡ, ತುಂಬಾ ಪವರ್ಫುಲ್ ಇದು. ಇಲ್ಲಾಂದ್ರೆ ರೆಡ್ ಡಾಟ್ ಬೇಡ, ಕನ್ಫ್ಯೂಸ್ ಆಗ್ತೀರಾ. Only sky blue. ಎಡಗೈ ತೋರು ಬೆರಳು ಮಧ್ಯದ ಜಾಯಿಂಟ್ಗೆ ಸ್ಕೈ ಬ್ಲೂ ರಿಂಗ್ ಹಾಕಿ ಸಾಕು. ಬಾಡಿ ಹೀಟ್ ಇನ್ಕ್ರೀಸ್ ಆಗ್ಬಿಟ್ಟು ಬ್ಲಡ್ ಶುಗರ್ ಕಡಿಮೆ ಆಗ್ಬಿಟ್ಟು ನಿಮ್ಗೆ ಗಿಡ್ಡಿನೆಸ್ ಕಮ್ಮಿ ಆಗುತ್ತೆ. ಸೊ ನಿಮ್ಮ ಗಿಡ್ಡಿನೆಸ್ ಯಾಂಗ್ ಎಕ್ಸಸ್ ಇಂದ ಇರ್ಬೋದು, ಇಲ್ಲ ಇನ್ ಎಕ್ಸಸ್ ಇಂದ ಇರ್ಬೋದು. ಎರಡಕ್ಕೂ ನಾನು ಅಕ್ಯುಪ್ರೆಷರ್ ಪಾಯಿಂಟ್ ಹೇಳಿದ್ದೀನಿ, ಕಲರ್ ಹೇಳಿದ್ದೀನಿ, ಅದು ಹೇಗ್ ಬರುತ್ತೆ ಅಂತಾನೆ ಹೇಳಿದ್ದೀನಿ. ಮಾಡಿ, ಅದ್ಭುತವಾಗಿ ವರ್ಕ್ ಆಗುತ್ತೆ.
ಸರ್, ಈಗ ಒಬ್ಬೊಬ್ರಿಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಆಗಿದೆ ಅಂದ್ರೆ ಅದು ಸ್ಟಮಕ್ ಹೀಟ್ ಇಂದ ಆಗಿರುತ್ತೆ ಆಗಿದ್ರೆ?
ಕೊಲೆಸ್ಟ್ರಾಲ್ ಇನ್ ಅಲ್ವಾ? ನಾನು ಬ್ಲಡ್ Sugar ಅಂದೆ, ಸ್ಪ್ಲೀನ್ ಇನ್ ಎನರ್ಜಿ, ಕೊಲೆಸ್ಟ್ರಾಲ್ ಅಂದ್ರೆ ಲಿವರ್ ಇನ್ ಎನರ್ಜಿ.
Okay. ಓಕೆ.
ಎರಡಕ್ಕೂ ಸೇಮ್ ಪಾಯಿಂಟ್ ಮಾಡಿ.
Okay sir. Thank you.
Okay, thank you. Cholesterol ಆದ್ರೂ ಬ್ಲಡ್ ಶುಗರ್ ಆದ್ರೂ ಎರಡೂ ಇನ್ ಎಕ್ಸಸ್, ಯಾಂಗ್ ಕಮ್ಮಿನೇ.